ಮುಖದಲ್ಲಿ ಮೊಡವೆಗಳು, ಮೊಡವೆ ಕಲೆಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಅಲ್ವಾ? ಅದನ್ನು ತೆಗೆದಾಕೋದು ಹೇಗೆ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಿರ್ತೀವಿ. ಅದಕ್ಕೆ ಈ ರೆಮಿಡಿ ನಿಮಗೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇದು ಕಣ್ಣಿನ ಸುತ್ತ ಇರುವಂಥ ಡಾರ್ಕ್ ಸರ್ಕಲ್ಸ್ ಮತ್ತು ಸನ್ಟ್ಯಾನ್ ನಿವಾರಣೆಗೂ ಕೂಡ ಸಹಾಯ ಮಾಡುತ್ತೆ. ಹೇಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಇಲ್ಲಿ ನಾನು ಮೊದಲನೇದಾಗಿ ಅಲೋವೆರಾವನ್ನು ತೊಗೊಂಡಿದ್ದೀನಿ. ಫ್ರೆಶ್ ಅಲೋವೆರಾವನ್ನೇ ತೊಗೊಂಡಿದ್ದೀನಿ. ಅಲೋವೆರಾವನ್ನು ವಿಟಮಿನ್ ಎ, ಬಿ, ಸಿ, ಇಗಳ ಸಮೃದ್ಧ ಮೂಲ ಅಂತಲೇ ಹೇಳ್ಬೋದು. ಜೊತೆಗೆ ಇದರಲ್ಲಿ ಅಮೈನೋ ಆಮ್ಲಗಳು ಕೂಡ ಇದೆ. ಇವೆಲ್ಲವೂ ನಮ್ಮ ಚರ್ಮವನ್ನು ಆರೋಗ್ಯವಾಗಿ ಇಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದಂತೆ ಸ್ನೇಹಿತರೆ. ಇದು ಮುಖದ ಮೇಲೆ ಇರುವ ಕಲೆಗಳನ್ನು ತೆಗೆದಾಕೋದಕ್ಕೆ ತುಂಬ ಸಹಕಾರಿ. ಮತ್ತು ಬಂಗು ಪಿಗ್ಮೆಂಟೇಷನ್ ಇರುತ್ತಲ್ಲ, ಅಂಥವರು ಕೂಡ ಇದನ್ನು ಬಳಸ್ಬೋದು. ಜೊತೆಗೆ ಇದನ್ನು ಬಳಸೋದ್ರಿಂದ ಪಿಗ್ಮೆಂಟೇಷನ್ ಇಲ್ಲದೇ ಇದ್ದರೂ ಮುಂದೆ ಪಿಗ್ಮೆಂಟೇಷನ್ ಬರೋದಿಲ್ಲ. ಹಾಗೆ ಅಲೋವೆರಾದಲ್ಲಿ ಸ್ಯಾಲಿಸಿಲಿಕ್ ಆಮ್ಲ ಇರೋದ್ರಿಂದ ಇದು ಮೊಡವೆಗಳ ಸಂಪೂರ್ಣ ನಿವಾರಣೆಗೆ ಸಹಾಯ ಮಾಡುತ್ತೆ. ನೋಡಿ, ನಾನೊಂದಿಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಅಲೋವೆರಾವನ್ನು ತೊಗೊಂಡು ಅದನ್ನು ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇದನ್ನು ಫ್ರೆಶ್ ಅಲೋವೆರಾ ತೊಗೊಂಡಿರೋದ್ರಿಂದ. ಫ್ರೆಶ್ ಅಲೋವೆರಾ ತೊಗೊಂಡ್ರೆ ಒಳ್ಳೆಯದು. ಫ್ರೆಶ್ ಅಲೋವೆರಾ ಇಲ್ಲ ಅಂದರೆ ರೆಡಿ ಇರೋ ಅಲೋವೆರಾವನ್ನೇ ನೀವು ತೊಗೊಳ್ಬೋದು, ಅದನ್ನೇನು ಗ್ರೈಂಡ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಅಲೋವೆರಾವನ್ನು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಪದಾರ್ಥವನ್ನು ಆ್ಯಡ್ ಮಾಡಬೇಕು, ಅದು vitamin E capsule, vitamin E oil. ನಿಮಗೆ ಮೆಡಿಕಲ್ ಸ್ಟೋರಲ್ಲಿ ಕೇಳಿದ್ರೆ ಕೊಡ್ತಾರೆ, ಈಸಿಯಾಗಿ ಸಿಗುತ್ತೆ, ತುಂಬ ಕಡಿಮೆ ರೇಟು ಕೂಡ ಇರುತ್ತೆ. ಒಂದು 20-30 ರುಪೀಸ್ಗೆ ನಿಮಗೆ ಒಂದು 10 ಟ್ಯಾಬ್ಲೆಟ್ಸ್ ಬಂದುಬಿಡುತ್ತೆ. ಒಂದೇ ಒಂದು ಟ್ಯಾಬ್ಲೆಟನ್ನು ಕಟ್ ಮಾಡಿ ಅದರೊಳಗಡೆ ಇರುವಂತಹ ಆಯಿಲನ್ನು ನೀವು ಈ ಒಂದು ಅಲೋವೆರಾ ಜೆಲ್ಲಿಗೆ ಹಾಕ್ಕೊಳ್ಳಿ. ವಿಟಮಿನ್ ಇ ಆಯಿಲ್ ಕೂಡ ನಮ್ಮ ಸ್ಕಿನ್ನಿಗೆ ಬಹಳಷ್ಟು ಪ್ರಯೋಜನಕಾರಿ. ಇದು ತ್ವಚೆಯ ಹೊಳಪನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ಮುಖದ ಮೇಲಿನ ಮೊಡವೆಗಳು, ಕಪ್ಪು ಕಲೆಗಳನ್ನು ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬಹುದು. ಜೊತೆಗೆ ಇದು ಕೂಡ ಕಣ್ಣಿನ ಸುತ್ತ ಇರುವ ಡಾರ್ಕ್ ಸರ್ಕಲ್ಸ್ನ ನಿವಾರಣೆ ಮಾಡುತ್ತೆ. ಮತ್ತು ಅಲೋವೆರಾ ಮತ್ತು ವಿಟಮಿನ್ ಇ ಕ್ಯಾಪ್ಸಲ್ ಎರಡೂ ಕೂಡ ಸ್ಕಿನ್ನನ್ನು ಮಾಯಿಶ್ಚರೈಸ್ ಮಾಡುತ್ತೆ, ವಯಸ್ಸಾಗುವಿಕೆಯನ್ನು ತಡೆಗಟ್ಟುತ್ತೆ, ಸನ್ಟ್ಯಾನನ್ನು ರಿಮೂವ್ ಮಾಡುತ್ತೆ. ಅಂದರೆ ನಿಮ್ಮ ಮುಖದಲ್ಲಿ ಬರುವಂತಹ ನೆರಿಗೆಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ನೋಡಿ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಖವನ್ನು ನೀಟಾಗಿ ವಾಶ್ ಮಾಡಿಕೊಂಡು ಈ ಜೆಲ್ಲಿಂದ ಮುಖವನ್ನು 5 ನಿಮಿಷ ನೀವು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. 5 ನಿಮಿಷ ಈ ರೀತಿ ಮಸಾಜ್ ಮಾಡಿಬಿಡಿ. ನಂತರ 1 ಅವರ್ ಬಿಟ್ಟು ನೀವು ಮುಖವನ್ನು ವಾಶ್ ಮಾಡಿ. ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ಕೆಲಸವನ್ನು ಮಾಡಿ. ನಿಮ್ಮ ಸ್ಕಿನ್ನಲ್ಲಿ ಅದ್ಭುತವಾದ ಬದಲಾವಣೆ ಆಗುತ್ತೆ, ಮೊಡವೆಗಳೆಲ್ಲ ಮಾಯ ಆಗುತ್ತೆ. 1 ಅವರ್ ಬಿಟ್ಟು ನೀವು ವಾಶ್ ಮಾಡಿ. 5 ಮಿನಿಟ್ಸ್ ನೀವು ಮಸಾಜ್ ಮಾಡಬೇಕು, ನಂತರ 1 ಅವರ್ ಬಿಟ್ಟು ವಾಶ್ ಮಾಡಬೇಕು. ತಣ್ಣೀರಿನಿಂದನೇ ವಾಶ್ ಮಾಡಿ. ಅಲೋವೆರಾ ಜೆಲ್ ಉಳ್ಕೊಂಡಿತ್ತು ಅಂದರೆ ಫ್ರಿಜ್ಜಲ್ಲಿಟ್ಟು ನೆಕ್ಸ್ಟ್ ಡೇ ಕೂಡ ಬಳಸ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.